ಮೂರು ವಿಚಾರಕ್ಕೆ ನಾವೆಲ್ಲ ಸೇರಿದ್ದೇವೆ. ಒಂದು, ಬಾಬು ಜಗಜೀವನ್ ರಾಮ್ರವರ ಜನ್ಮದಿನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಎರಡನೇದು, ನಮ್ಮ ಪಕ್ಷಕ್ಕೆ ದುಡಿದಂತ ನಮ್ಮ ಕಾರ್ಯಾಧ್ಯಕ್ಷಗಳನ್ನ ಸ್ಮರಿಸುವಂಥದ್ದು. ಮೂರನೇದು, ನಮ್ಮ ನೂತನವಾಗಿ ಆಯ್ಕೆಯಾದಂತ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರಿಗೆ ಅಧಿಕಾರವನ್ನ ಹಸ್ತಾಂತರ ಮಾಡುವಂಥದ್ದು. ನಾಲ್ಕನೇದು, ನಮ್ಮ ಪಕ್ಷಕ್ಕೆ ಕೆಲವು ಮುಖಂಡಗಳನ್ನ ಸೇರ್ಪಡೆ ಮಾಡಿಸುವಂಥದ್ದು. ಇಷ್ಟು ಕೆಲಸಕ್ಕೆ ನಾವೆಲ್ಲ ಇಲ್ಲಿ ತೊಡಗಿದ್ದೇವೆ. ಈಗ ನಾನು, ವಿನಯ್ ಕುಮಾರ್ ಸೊರಕೆ ಮತ್ತು ಅನೇಕರು ಇನ್ನ ಬಹಳ ಜನ ಹಿಂದೆ ಇದ್ದಾರೆ. ನಮ್ಮ ಕೆಂಚೇಗೌಡರ ಆದಿಯಾಗಿ, ಬಾಲರಾಜ್ ಆದಿಯಾಗಿ ಬಹಳ ಜನ ಇಲ್ಲಿ ಸ್ಟೂಡೆಂಟ್ ಲೀಡರ್ಸ್ ಎಲ್ಲ, ನಮ್ಮ ಮಂಜುನಾಥ್ ಎಲ್ಲ ಇದ್ದಾರೆ. ನಾವೆಲ್ಲ ವಿದ್ಯಾರ್ಥಿ ಘಟಕದಿಂದ ಬಂದಂತವರು, ಸ್ಟೂಡೆಂಟು, ಯೂತ್ ಕಾಂಗ್ರೆಸ್ ಇಂದ ಆಗಿದ್ದು. ಆಗ ನಾವು ಒಂದು ಯೂತ್ ಕಾಂಗ್ರೆಸ್, ಸ್ವಲ್ಪ ಕೇಳಿಲ್ಲ ನಿಮಿಷ, ನಾವು ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳಿಗೆ ಒಂದು ದಿನ ನಾವೆಲ್ಲ ದೆಹಲಿಗೆ ಹೋಗಿದ್ದು. ಬಹುಶಃ ರಮೇಶ್ ಚೆನ್ನಿತ್ತಲರವರು ಅಧ್ಯಕ್ಷರಾಗಿದ್ರು, ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಆಗ ಒಂದು ದೊಡ್ಡ ಸಮಾವೇಶ ತಾಲ್ಕಟೋರ ಸ್ಟೇಡಿಯಂನಲ್ಲಿ ಒಂದು ಸಮಾವೇಶ. ಬೆಳಿಗ್ಗೆ ಅವತ್ತು ರಾತ್ರಿ ಸಾಮಾನ್ಯವಾಗಿ ದೆಹಲಿಗೆ ಯಾವ್ದಾದ್ರು ಒಂದು ಸಮಾವೇಶಕ್ಕೆ ಹೋದಾಗ ಪ್ರಧಾನಮಂತ್ರಿಗಳು ಎಲ್ಲ ರಾಜ್ಯದವ್ರನ್ನು ಒಂದು 5-5 ನಿಮಿಷ ಭೇಟಿ ಮಾಡಿ, ಏನಾದ್ರು ಹಾಲ್ ಏನಾದ್ರು ಸ್ವೀಕಾರ ಮಾಡಿ ಒಂದು ಫೋಟೋನ ಇಡಿಸುವಂತ ಒಂದು ಪದ್ಧತಿ. ಆ ಪದ್ಧತಿನ ಮೊದಲಿಂದ ಕೂಡ AICC ಅಧ್ಯಕ್ಷರು ನಡ್ಕೊಂಡು ಬಂದಿದ್ರು. AICC ಅಧ್ಯಕ್ಷರೇ NSUನ ಕೋಶಾಧ್ಯಕ್ಷರಾಗಿ ಕೆಲಸ ಇರ್ತಿದ್ರು, ಯೂತ್ ಕಾಂಗ್ರೆಸ್ ಇರ್ತಿದ್ರು, ಸೇವಾದಳಕ್ಕೆ ಇರ್ತಿದ್ರು. ಅದಾದ್ಮೇಲೆ ಬೇರೆಯವ್ರನ್ನೆಲ್ಲ ಆಯ್ಕೆ ಮಾಡ್ತಿದ್ರು. ಸೊ ಎಲ್ಲರ ಲೆಟ್ರೇಟ್ ಅಲ್ಲೂ ಕೂಡ ಇದ್ರು. ನಾವು ಆ ಸಮಾವೇಶ ನಡೆದಂತ ಸಂದರ್ಭದಲ್ಲಿ ಮಧ್ಯರಾತ್ರಿ 11 ಗಂಟೆ ಆದ್ರೂ ಕೂಡ ಸಮಾವೇಶ ಮುಗಿಲಿಲ್ಲ. ಸೊ ಆಗ ಏನ್ ಮಾಡಿದ್ರು, ರಾತ್ರಿ ಅನೌನ್ಸ್ಮೆಂಟ್ ಮಾಡಿದ್ರು, ಪ್ರಧಾನಮಂತ್ರಿಗಳನ್ನ AICC ಅಧ್ಯಕ್ಷರನ್ನ ಭೇಟಿ ಮಾಡಕ್ ನೀವೆಲ್ಲ ಬಂದಿದ್ದೀರಿ, ಇವತ್ತು ಈ ಕಾರ್ಯಕ್ರಮ ಇಲ್ಲ, ನಾಳೆ ಬೆಳಗ್ಗೆ ಜನತಾ ದರ್ಶನ ಇದೆ, ಜನತಾ ದರ್ಶನ ಇದೆ, ಜನತಾ ದರ್ಶನದಲ್ಲಿ ನೀವೆಲ್ಲ ಬೆಳಗ್ಗೆ ಭೇಟಿ ಮಾಡೋಕೆ ಅವಕಾಶ ಇದೆ. ಮೊದಲು ಅರುಣಾಚಲ್ ಪ್ರದೇಶ, ಆಂಧ್ರ, ಆ ರೀತಿ ABCD ಅಂತ ಎಲ್ಲ ಲೆಕ್ಕ ಹಾಕಿ ಕೊನೆಗೆ ಕೇರಳ, ಕರ್ನಾಟಕ, ಆ ರೀತಿ ಎಲ್ಲ ರಾಜ್ಯಕ್ಕೂ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ರು. ಸೊ ನಾವೆಲ್ಲ ಹೋಗಿ ಬೆಳಗ್ಗೆ ಕ್ಯೂ ನಿಂತಿದ್ದು. ಕ್ಯೂ ನಿಂತಂತ ಸಂದರ್ಭದಲ್ಲಿ, ಒಂದು ನಿಮಿಷ ಸ್ವಲ್ಪ, ಕ್ಯೂ ನಿಂತಂತ ಸಂದರ್ಭದಲ್ಲಿ ನಮ್ಮ ಮುಂಚಿತ ಕೇರಳ ಇತ್ತು. ಆಮೇಲೆ ಕೇರಳ ಅವರು ಹೋಗಿ ಒಳಗಡೆ ಹೋದ್ರು. ಹೋಗ್ತಿದ್ದಂಗೆ ನಾವೆಲ್ಲ ಅಲ್ಲಿ ಅಷ್ಟೊತ್ತಿಗೆ ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿ ಟೈಟ್ ಆಗಿತ್ತು. ಸೆಕ್ಯೂರಿಟಿ ಟೈಟ್ ಆದಂತ ಸಂದರ್ಭದಲ್ಲಿ ಆವತ್ತು ನಾವೆಲ್ಲ ಕ್ಯೂ ನಿಂತ್ಕೊಂಡಾದ್ಮೇಲೆ ಅಲ್ಲಿ ಕೇರಳ ಅವ್ರದ್ದು ಮುಗಿತಿದ್ದಂಗೆ ನಾವು ಎಂಟರ್ ಆಗ್ಬೇಕಾಗಿತ್ತು. ಎಂಟರ್ ಆಗ್ತಿದ್ದಂಗೆ ಯುವನಿಧಿ ನಾವು 3,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ, 36,000 ಅವ್ರು ಟ್ರೈನಿಂಗ್ ಕೊಟ್ಬಿಟ್ಟು ಯುವಕರಿಗೆಲ್ಲ 1 ಲಕ್ಷ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಾಲ ಮನ್ನಾ, ನರೇಗಾದಲ್ಲಿ 400 ರೂಪಾಯಿ, ಜನಗಣತಿ, ಸಾಮಾಜಿಕ ಎಲ್ಲ ವರ್ಗದವರು ಕೂಡ ಒಟ್ಟೆ ತೆಗೆದುಕೊಂಡು ಹೋಗುವಂಥದ್ದು, ಹಿಂಗೆ ಎಲ್ಲ ಇದೆ. ಈ ಗ್ಯಾರಂಟಿ ಕಾರ್ಡ್ ನಾನು ಕಳ್ಸ್ಕೊಡ್ತೀನಿ. ನೀವು ಈ ಕಾರ್ಡನ್ನ ಹಂಚಿ ನಮ್ಮ ಲೋಕಲ್ ಲೀಡರ್ಸು, ಜಿಲ್ಲಾ ಲೀಡರ್ಸು, ಮಂತ್ರಿಗಳನ್ನ ಫೋಟೋ ಹಾಕೊಂಡು ಮನೆ ಮನೆಗೆ ಹಂಚಿ. ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಇಬ್ರು ಕೂಡ ಸೈನ್ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬೀಳ್ತದೆ. ನಾವು ಹೆಂಗೆ ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಇದನ್ನ ನಾವು ಕಾರ್ಯರೂಪಕ್ಕೆ ತಂದಿದ್ದೇವೆ, ರಾಷ್ಟ್ರ ಮಟ್ಟದಲ್ಲೂ ಅದೇ ರೀತಿ ತರ್ತೇವೆ ಅನ್ನೋ ಒಂದು ಮಾತನ್ನ ಕೂಡ ಇವತ್ತು ನಾವು ಬದ್ಧತೆಯನ್ನು ನಾವು ವ್ಯಕ್ತಪಡಿಸಿದ್ದೇವೆ. ಆದ್ರಿಂದ ಇವತ್ತು ನನಗೆ ಬಹಳ ಸಂತೋಷ ಆಯ್ತದೆ. ಒಬ್ಬ ಹಿರಿಯ ನಾಯಕರಾದಂತಹ ತನ್ವೀರ್ ಸೇಠ್ ಅವರು 6 ಬಾರಿ ಚುನಾವಣೆ ಗೆದ್ದಂತವ್ರಿಗೆ ಕಾರ್ಯಾಧ್ಯಕ್ಷ ಸ್ಥಾನವನ್ನ ಇವತ್ತು ಪಕ್ಷ ಅವ್ರನ್ನ ಗುರುತಿಸಿ ದುಡಿದಿದೆ. ನಮ್ಮ ಜಿ.ಸಿ. ಚಂದ್ರಶೇಖರ್ ಅವರು ವಿದ್ಯಾರ್ಥಿ ನಾಯಕರಿದ್ದಾಗಿಂದ ಜನರಲ್ ಸೆಕ್ರೆಟರಿ ಆಗಿ 2 ಬಾರಿ ರಾಜ್ಯಸಭೆಗೆ ಪ್ರವೇಶ ಮಾಡಿದವರು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ವಿನಯ್ ಕುಲಕರ್ಣಿ ಅವರು ಕೂಡ ವಿದ್ಯಾರ್ಥಿ ಯುವಕ ಘಟಕದಿಂದ ಬಂದು ಮಾಜಿ ಮಂತ್ರಿಯಾಗಿ, ಶಾಸಕರಾಗಿ ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು ನಮ್ಮ ಭಂಡಾರಿ ಅವರು ಕೂಡ ವಿದ್ಯಾರ್ಥಿ ನಾಯಕರಾಗಿ, ಈಗ ಶಾಸಕರಾಗಿ, ನಮ್ಮ ಸ್ಥಳೀಯ ಸಂಸ್ಥೆ ಶಾಸಕರಾಗಿ ಕಾರ್ಯದರ್ಶಿ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ವಸಂತ್ ಕುಮಾರ್ ಅವರು ಕೂಡ ಅಸೆಂಬ್ಲಿಗೆ ನಿಂತು ಸೋತ್ರು. ಅವರು ಕೂಡ ಒಂದು ಅಪಾರವಾದಂತಹ ಅನುಭವ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇದೆ. ಅವರು ಕೂಡ ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಇದಲ್ಲದೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ನಾನು, ವಿನಯ್ ಕುಮಾರ್ ಅವರ ಜೊತೆಗೆ ರಾಜಕಾರಣವನ್ನು ಮಾಡಿಕೊಂಡು ಬಂದಂತವರು, ಸಂಸದರಾಗಿ, ರಾಜ್ಯ ಮಟ್ಟದಲ್ಲಿ ಮಂತ್ರಿಯಾಗಿ, ಶಾಸಕರಾಗಿ, ಇವತ್ತು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ತೆಗೆದುಕೊಂಡಿದ್ದಾರೆ. ಇವೆಲ್ಲ ಒಂದು ಬಹಳ ಪವಿತ್ರವಾದಂತ ಕೆಲಸ. ನಿಮ್ಮ ಕಾಲದಲ್ಲಿ, ನಿಮ್ಮ ಕಾಲ ಘಟಕದಲ್ಲಿ ಏನು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ತೀರಿ, ಇದು ಬಹಳ ಮುಖ್ಯವಾದಂತ ಕೆಲಸ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಇದಲ್ಲದೆ ಬಹಳ ಜನ ನಮ್ಮ ಪಕ್ಷಕ್ಕೆ ಸೇರ್ಲಿಕ್ಕೆ ಬಂದಿದ್ದಾರೆ. ಈಗ ತುಮಕೂರಿನ ನಮ್ಮ ಅನೇಕ ನಾಯಕರುಗಳು ಇಲ್ಲಿ ಬಂದಿದ್ದಾರೆ, ಪರಮೇಶ್ವರ್ ಅವರು, ರಾಜಣ್ಣ ಅವರೆಲ್ಲ. ನಮ್ಮ ಚುನಾವಣೆಯಲ್ಲಿ ಗೋವಿಂದರಾಜ್ ಅಂತೇಳಿ ಜೆಡಿಎಸ್ ನ ಬಹಳ ಕಡಿಮೆ ಅಂತರದಿಂದ ಅವರು ಗೆದ್ದಿದ್ರು. ಅವರು ಕೂಡ ನಮ್ಮ ಪಕ್ಷಕ್ಕೆ ಇವತ್ತು ಸೇರ್ಪಡೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅವರು ಇಡೀ ತುಮಕೂರು ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿ. ಮನೆ ಗೋವಿಂದರಾಜ್ ಅವರೇ, ಅವ್ರನ್ನ ಕೂಡ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಅವ್ರನ್ನ ಸ್ವಾಗತವನ್ನ ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಕೂತ್ಕೊಳ್ಳಿ, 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 ಅವತ್ತು ಮಾಡಿ ಹೇಳಿದೆಲ್ಲ ಕೂತ್ಕೊಳ್ಳಿ. ಸಿಪಾಯಿನಂತೆ ಕಾಂಗ್ರೆಸ್ ಅಲ್ಲಿ ಕಸ ಗುಡಿಸಿದಿಂದ ಹಿಡಿದು ಎಲ್ಲ ಕೆಲಸವನ್ನು ಕೂಡ ಅವರು ಕೂಡ ನಡ್ಸ್ಕೊಂಡು ಬಂದ್ರು. ರಾಮಲಿಂಗಾರೆಡ್ಡಿ ಅವರು ಕೂಡ ಜವಾಬ್ದಾರಿಯನ್ನ ನಡೆಸಿದ್ರು, ಸತೀಶ್ ಜಾರಕಿಹೊಳಿ ಅವರು ಕೂಡ ಜವಾಬ್ದಾರಿಯನ್ನ ನಡೆಸಿದ್ರು. ಹಂಗೆ ಖಂಡ್ರೆ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದಂತ ರೀತಿಯಲ್ಲಿ ಎಲ್ಲರೂ ಕೂಡ ಹೋರಾಟವನ್ನ ಮಾಡಿ ಇವತ್ತು ಅವರು ಕೂಡ ಮಂತ್ರಿಯಾಗಿ ನಮ್ಮ ಖಂಡ್ರೆ ಅವರು, ಸತೀಶ್ ಜಾರಕಿಹೊಳಿ, ರಾಮಲಿಂಗಾರೆಡ್ಡಿ ಅವರು ಮತ್ತು ಸಲೀಂ ರವರು ಚೀಫ್ ವಿಪ್ ಆಗಿ ಎಲ್ಲರೂ ಕೂಡ ಇವತ್ತು ಕೆಲಸವನ್ನು ಮಾಡಿದ್ದಾರೆ. ಇವತ್ತು MB Patil ಅವರು ನಮ್ಮ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದರು. ಅವರ ಹಿಂದೆ ನಾನು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸವನ್ನು ನಾನು ಮಾಡಿದ್ದೆ. ಮುಖ್ಯಮಂತ್ರಿಗಳು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಎಲ್ಲರೂ ಕೂಡ ನಾವು ವೇದಿಕೆಯಲ್ಲಿ ಬಹಳ ಜನ ಮಾಡ್ಕೊಂಡು ಬಂದೆ. ನಾವೆಲ್ಲ ವಿದ್ಯಾರ್ಥಿ ಘಟಕದಿಂದ ಬೆಳೆದಂಥವ್ರು. ನಾನು ಕಾಲೇಜು ಅವ್ರು ಹೇಳ್ದಂಗೆ ನಮ್ಮ ಈಗ ಕಾರ್ಯಾಧ್ಯಕ್ಷರಾದಂಥ ನಮ್ಮ ಭಂಡಾರಿ ಅವರು ಕೂಡ NSUI ನಲ್ಲಿ ನಮ್ಮ ವಿನಯ್ ಕುಮಾರ್ ಸೊರಕೆ ಜೊತೆ ಎಲ್ಲ ಒಟ್ಟಿಗೆ ಕೆಲಸವನ್ನು ಮಾಡಿದಂಥದ್ದು ನನಗೆಲ್ಲ ಈಗ ಕೂಡ ನನಗೆ ನೆನಪಿದೆ. ಎಲ್ಲ ಒಟ್ಟಿಗೆ ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನಮಗೆ ಗುರುತಿಸಿ ಟಿಕೆಟ್ ಅನ್ನ ನನಗೆ ಎಸ್ ಎಂ ನಾಗರಾಜ್ ಅವರಿಗೆ ಅವತ್ತು ಟಿಕೆಟ್ ಅನ್ನು ಕೊಟ್ಟರು. ನಾವು ಹೊಸ ಕಾಲೇಜಲ್ಲಿ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನಾವು NSUI symbol ಅಲ್ಲಿ ನಿಂತ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಇತ್ತು. NSUI ಚಿಹ್ನೆಯಲ್ಲಿ ಆ ರೀತಿ ಸಂಘಟನೆ ಇತ್ತು. ನನಗೆ NSUI ticket ಕೊಟ್ಟಿದ್ದಿಲ್ಲ. ಇವರಲ್ಲ, ನನ್ನ ಹೆಸರು ಹೇಳಕ್ಕೆ ಅಂತ ಇಲ್ಲ, ನನಗೆ NSUI ticket ಕೊಟ್ಟಿರ್ಲಿಲ್ಲ. ಹಂಗೋ ಹೆಂಗೋ ಮಾಡ್ಕೊಂಡು ಎಲೆಕ್ಷನ್ ನಡೆಸ್ಕೊಂಡು ಹೆಂಗೋ ಗೆಲ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ನಾವೆಲ್ಲ ಬೆಳ್ಕೊಂಡು ಬಂದಿದ್ದೇವೆ ಎಲ್ಲರ ಸಹಕಾರದಿಂದ. ನಾನು ಇಷ್ಟೇ ಹೇಳೋದು, ಯಾರು ಶ್ರಮ ಪಡ್ತೀರಿ ಶ್ರಮಕ್ಕೆ ಫಲ ಇದ್ದೇ ಇರ್ತದೆ. ಸಂಘಟನೆ ಮಾಡಿಕೊಂಡು ಹೋರಾಟ, ಯಾರು NSUI youth Congress ಅಲ್ಲಿ ಸದಸ್ಯರಾಗಿ ನೀವು ಬೆಳ್ಕೊಂಡು ಹೋಗ್ತೀರಿ, ಯಾರು ಕೂಡ ಪಕ್ಷನ ಅಷ್ಟು ಸಲೀಸಾಗಿ ಬಿಡಕ್ ಹೋಗುದಿಲ್ಲ. ಇದು ತಲೆಯಲ್ಲಿರ್ಲಿ. ಸೊ ನೀವು NSUI members ಆಗುವಂಥವ್ರು, ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಆಗೋರು, ನಿಮ್ಗೊಂದು ದೊಡ್ಡ ಫೌಂಡೇಶನ್, ದೊಡ್ಡ ನಾಯಕರಾಗಿ ದೊಡ್ಡ ದೊಡ್ಡ ಇತಿಹಾಸ ಇದೆ. 73rd 74th amendment ಮಾಡುವಾಗ ರಾಜೀವ್ ಗಾಂಧಿ ಅವರಿಗೆ ಕೇಳಿದೆ ನಾನು, ಏನ್ದಕ್ಕೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ ಅಂತ. ಅದಕ್ಕೆ ಕೇಳಿದ್ರೆ it is a basic institution for creating young leaders ಅಂತ ಆವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನನಗೆ ಜಯಪ್ರಕಾಶ್ ಅವರ, ನಾರಾಯಣರವರ ಏನು ಒಂದು ಅಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿ ನನಗೆ ಹೇಳಿದ್ದು ಇವತ್ತು ನನ್ನ ಕಿವಿಲಿದೆ. ಹಂಗೆ a leader is one create leaders, not followers. ಅದಕ್ಕೆ ನಾವೆಲ್ಲ ಕೂಡ ಹೆಜ್ಜೆಯನ್ನ ಹಾಕೊಂಡು ಇವತ್ತು ನಾವೆಲ್ಲ ಹೊರಟಿದ್ದೇವೆ. ಇವತ್ತು ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆಲ್ಲ ಇದೆ, ನಮ್ಮ ಮೇಲೆಲ್ಲ ಇದೆ. ಈಗ ಪದಾಧಿಕಾರಿಗಳು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ನಾನು ಇದಾದ ಮೇಲೆ ಅಲ್ಲಿ ಮೇಲ್ಗಡೆ ನಮ್ಮ ಇದರಲ್ಲಿ ಹೊಸ ನೂತನವಾದಂಥ ಪದಾಧಿಕಾರಿಗಳನ್ನ ಭೇಟಿ ಮಾಡ್ತೇನೆ.